Hi students, welcome to Anu Educational Channel. ನಾಲ್ಕನೇ ತರಗತಿ ಗಣಿತ ಅಧ್ಯಾಯ ಮೂರು ಸಂಕಲನ. ಹಿಂದಿನ ವಿಡಿಯೋದಲ್ಲಿ ನಾವು ಸಂಕಲನ ಪಾಠದ ಪುನರಾವರ್ತನ ಅಭ್ಯಾಸವನ್ನು ಬಿಡಿಸಿದ್ದೀವಿ. ಈ ವಿಡಿಯೋದಲ್ಲಿ ಅಭ್ಯಾಸ ಮೂರು ಪಾಯಿಂಟ್ ಒಂದರಿಂದ ಮುಂದಿನ ಲೆಕ್ಕಗಳನ್ನು ಬಿಡಿಸೋಣ. ಮೊದಲನೇ ಪ್ರಶ್ನೆ, ಈ ಸಂಕೇತ ಚಿತ್ರಗಳು ಪ್ರತಿನಿಧಿಸುವ ಸಂಖ್ಯೆಗಳನ್ನು ಸ್ಥಾನ ಬೆಲೆ ಪಟ್ಟಿಯಲ್ಲಿ ಬರೆದು ಮೊತ್ತ ಕಂಡುಹಿಡಿ. ಒಂದು, ಇಲ್ಲಿ ಅವರು ಸಾವಿರ, ನೂರು, ಹತ್ತು ಬಿಡಿ ಈ ಸ್ಥಾನಗಳಲ್ಲಿ ಒಂದಿಷ್ಟು ಚಿತ್ರಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ಒಂದು ಸಾವಿರ, ನೂರರ ಐದು ಸಂಖ್ಯೆಗಳು, ಮೂರು ಹತ್ತು ಮತ್ತು ನಾಲ್ಕು ಬಿಡಿ. ಈ ಸಂಖ್ಯೆಯನ್ನು ಮತ್ತು ಕೆಳಗೆ ಕೊಟ್ಟಿರುವ ಚಿತ್ರಗಳ ಸಂಖ್ಯೆಯನ್ನು ನಾವು ಬರೆದು ಕೂಡಿಸೋಣ. ಮೊದಲನೆಯದಾಗಿ ಬಿಡಿ ಸ್ಥಾನದಲ್ಲಿ ಇಲ್ಲಿ ನಾಲ್ಕು ಬಿಡಿಗಳಿವೆ. ನಾಲ್ಕು, ಮೂರು ಹತ್ತುಗಳು, ಐದು ನೂರು, ಒಂದು ಸಾವಿರ. ಎರಡನೇ ಚಿತ್ರದಲ್ಲಿ ಎರಡು ಬಿಡಿ, ಐದು ಹತ್ತು, ಎರಡು ನೂರು ಮತ್ತು ಮೂರು ಸಾವಿರ. ಈ ಸಂಖ್ಯೆಯನ್ನು ನಾವು ಈಗ ಕೂಡಿಸೋಣ. ನಾಲ್ಕು ಪ್ಲಸ್ ಎರಡು ಆರು, ಮೂರು ಪ್ಲಸ್ ಐದು ಎಂಟು, ಐದು ಪ್ಲಸ್ ಎರಡು ಏಳು, ಮೂರು ಪ್ಲಸ್ ಒಂದು ನಾಲ್ಕು, ನಾಲ್ಕು ಸಾವಿರದ ಏಳುನೂರ ಎಂಬತ್ತಾರು. ಎರಡನೇ ಪ್ರಶ್ನೆ, ಇಲ್ಲಿ ಬಿಡಿ ಸ್ಥಾನದಲ್ಲಿ ಐದು ಬಿಡಿ, ಎರಡು ಹತ್ತುಗಳು, ಮೂರು ನೂರು ಮತ್ತು ಐದು ಸಾವಿರ. ಎರಡನೇ ಚಿತ್ರ ಎರಡು ಬಿಡಿ, ಮೂರು ಹತ್ತು, ಒಂದು ನೂರು ಮತ್ತು ಮೂರು ಸಾವಿರ. ಈಗ ಈ ಎರಡು ಸಂಖ್ಯೆಗಳನ್ನು ನಾವು ಕೂಡಿಸೋಣ. ಐದು ಪ್ಲಸ್ ಎರಡು ಏಳು, ಎರಡು ಪ್ಲಸ್ ಮೂರು ಐದು, ಮೂರು ಪ್ಲಸ್ ಒಂದು ನಾಲ್ಕು, ಐದು ಪ್ಲಸ್ ಮೂರು ಎಂಟು, ಎಂಟು ಸಾವಿರದ ನಾಲ್ಕು ನೂರ ಐವತ್ತೇಳು. ಎರಡನೇ ಪ್ರಶ್ನೆ, ಇವುಗಳನ್ನು ಸ್ಥಾನ ಬೆಲೆಗೆ ಅನುಗುಣವಾಗಿ ಬರೆದು ಕೂಡು. ಇಲ್ಲಿ ಸ್ಥಾನ ಬೆಲೆ ಪಟ್ಟಿಯನ್ನು ಅವರೇ ಕೊಟ್ಟಿದ್ದಾರೆ. ಕೊಟ್ಟಿರ್ತಕ್ಕಂಥ ಸಂಖ್ಯೆ ಆರು ಸಾವಿರದ ಮೂರು ನೂರ ಎಪ್ಪತ್ತೊಂದು ಪ್ಲಸ್ ನಾಲ್ಕು ನೂರ ಇಪ್ಪತ್ತೊಂದು. ಇಲ್ಲಿ ಸಾವಿರದ ಸ್ಥಾನದಲ್ಲಿ ಆರಿದೆ, ಆರು ಸಾವಿರದ ಮೂರು ನೂರ ಎಪ್ಪತ್ತ ಒಂದು. ಎರಡನೇ ಸಂಖ್ಯೆ ನಾಲ್ಕು ನೂರ ಇಪ್ಪತ್ತೊಂದು. ಇಲ್ಲಿ ನಾಲ್ಕು ನೂರರ ಸ್ಥಾನದಲ್ಲಿದೆ, ಆದ್ದರಿಂದ ನಾವು ನೂರರ ಸ್ಥಾನದಲ್ಲಿ ಬರೆಯೋಣ. ನಾಲ್ಕು ನೂರ ಇಪ್ಪತ್ತೊಂದು ಕೂಡಿಸಿದಾಗ ಒಂದು ಪ್ಲಸ್ ಒಂದು ಎರಡು, ಏಳು ಪ್ಲಸ್ ಎರಡು ಒಂಬತ್ತು, ಮೂರು ಪ್ಲಸ್ ನಾಲ್ಕು ಏಳು, ಆರು, ಆರು ಸಾವಿರದ ಏಳುನೂರ ತೊಂಬತ್ತೆರಡು.
ಎರಡನೇ ಪ್ರಶ್ನೆ, ಆರು ಸಾವಿರದ ಮೂವತ್ತೊಂಬತ್ತು ಪ್ಲಸ್ ಎರಡು ಸಾವಿರದ ಒಂಬೈನೂರ ಇಪ್ಪತ್ತು. ಇಲ್ಲಿ ಆರು ಸಾವಿರದ ಸ್ಥಾನದಲ್ಲಿದೆ, ಆರು ಸಾವಿರದ ಮೂವತ್ತ ಒಂಬತ್ತು. ಎರಡು ಕೂಡ ಸಾವಿರದ ಸ್ಥಾನದಲ್ಲಿದೆ, ಎರಡು ಸಾವಿರದ ಒಂಬೈನೂರ ಇಪ್ಪತ್ತು. ಕೂಡಿಸಿದಾಗ ಒಂಬತ್ತು ಪ್ಲಸ್ ಜೀರೋ ಒಂಬತ್ತು, ಮೂರು ಪ್ಲಸ್ ಎರಡು ಐದು, ಜೀರೋ ಪ್ಲಸ್ ಒಂಬತ್ತು ಒಂಬತ್ತು, ಆರು ಪ್ಲಸ್ ಎರಡು ಎಂಟು, ಎಂಟು ಸಾವಿರದ ಒಂಬೈನೂರ ಐವತ್ತೊಂಬತ್ತು. ಮೂರನೇ ಪ್ರಶ್ನೆ, ಈ ಎರಡು ಸಂಖ್ಯೆಗಳು ಸಾವಿರದ ಸ್ಥಾನದಲ್ಲಿವೆ. ಮೂರು ಸಾವಿರದ ನಾಲ್ಕು ನೂರ ಎಂಬತ್ತ ಏಳು, ಐದು ಸಾವಿರದ ಎರಡು ನೂರ ಮೂರು. ಕೂಡಿಸೋಣ. ಏಳು ಪ್ಲಸ್ ಮೂರು ಹತ್ತು, ಎಂಟು ಪ್ಲಸ್ ಒಂದು ಒಂಬತ್ತು, ನಾಲ್ಕು ಪ್ಲಸ್ ಎರಡು ಆರು, ಮೂರು ಪ್ಲಸ್ ಐದು ಎಂಟು, ಎಂಟು ಸಾವಿರದ ಆರುನೂರ ತೊಂಬತ್ತು. ನಾಲ್ಕನೇ ಪ್ರಶ್ನೆ, ನಾಲ್ಕು ಸಾವಿರದ ಆರುನೂರ ಎಪ್ಪತ್ತೈದು ಪ್ಲಸ್ ಎರಡು ಸಾವಿರದ ಮೂರುನೂರ ತೊಂಬತ್ತೇಳು, ನಾಲ್ಕು ಸಾವಿರದ ಆರುನೂರ ಎಪ್ಪತ್ತೈದು ಎರಡು ಸಾವಿರದ ಮೂರುನೂರ ತೊಂಬತ್ತ ಏಳು. ಕೂಡಿಸಿದಾಗ ಐದು ಪ್ಲಸ್ ಏಳು ಹನ್ನೆರಡು. ಇಲ್ಲಿ ಒಂಬತ್ತು ಪ್ಲಸ್ ಒಂದು ಹತ್ತು ಪ್ಲಸ್ ಏಳು ಹದಿನೇಳು, ಮೂರು ಪ್ಲಸ್ ಒಂದು ನಾಲ್ಕು, ನಾಲ್ಕು ಪ್ಲಸ್ ಆರು ಹತ್ತು, ನಾಲ್ಕು ಪ್ಲಸ್ ಎರಡು ಆರು ಪ್ಲಸ್ ಒಂದು ಏಳು, ಏಳು ಸಾವಿರದ ಎಪ್ಪತ್ತ ಎರಡು. ಮೂರನೇ ಪ್ರಶ್ನೆ, ಇವುಗಳ ಮೊತ್ತ ಕಂಡುಹಿಡಿಯಿರಿ. ಇಲ್ಲಿ ಕೊಟ್ಟಿರ್ತಕ್ಕಂತಹ ಎಲ್ಲ ಸಂಖ್ಯೆಗಳ ಮೊತ್ತವನ್ನು ನಾವು ಕಂಡುಹಿಡಿಯೋಣ. ಎರಡು ಪ್ಲಸ್ ನಾಲ್ಕು ಆರು, ಮೂರು ಪ್ಲಸ್ ಆರು ಒಂಬತ್ತು, ನಾಲ್ಕು ಪ್ಲಸ್ ಎರಡು ಆರು, ಆರು ಪ್ಲಸ್ ಮೂರು ಒಂಬತ್ತು. ಎರಡನೇ ಪ್ರಶ್ನೆ, ಜೀರೋ ಪ್ಲಸ್ ಏಳು ಏಳು, ಒಂಬತ್ತು ಪ್ಲಸ್ ಜೀರೋ ಒಂಬತ್ತು, ನಾಲ್ಕು ಪ್ಲಸ್ ಐದು ಒಂಬತ್ತು, ಐದು ಪ್ಲಸ್ ಮೂರು ಎಂಟು, ಎಂಟು ಸಾವಿರದ ಒಂಬೈನೂರ ತೊಂಬತ್ತೇಳು. ಮೂರನೇ ಪ್ರಶ್ನೆ, ನಾಲ್ಕು ಪ್ಲಸ್ ಐದು ಒಂಬತ್ತು, ಐದು ಪ್ಲಸ್ ಮೂರು ಎಂಟು, ಏಳು ಪ್ಲಸ್ ಒಂದು ಎಂಟು, ಆರು ಪ್ಲಸ್ ಎರಡು ಎಂಟು, ಎಂಟು ಸಾವಿರದ ಎಂಟುನೂರ ಎಂಬತ್ತೊಂಬತ್ತು. ನಾಲ್ಕನೇ ಪ್ರಶ್ನೆ, ಮೂರು ಪ್ಲಸ್ ಮೂರು ಆರು, ಏಳು ಪ್ಲಸ್ ಒಂದು ಎಂಟು, ಎರಡು ಪ್ಲಸ್ ಆರು ಎಂಟು, ಐದು ಪ್ಲಸ್ ಮೂರು ಎಂಟು, ಎಂಟು ಸಾವಿರದ ಎಂಟುನೂರ ಎಂಬತ್ತಾರು. ಎಂಟು ಪ್ಲಸ್ ಏಳು ಹದಿನೈದು, ಆರು ಪ್ಲಸ್ ಎರಡು ಎಂಟು ಪ್ಲಸ್ ಒಂದು ಒಂಬತ್ತು, ನಾಲ್ಕು ಪ್ಲಸ್ ಒಂದು ಐದು, ಮೂರು ಪ್ಲಸ್ ನಾಲ್ಕು ಏಳು, ಏಳು ಸಾವಿರದ ಐದುನೂರ ತೊಂಬತ್ತೈದು. ನಾಲ್ಕು ಪ್ಲಸ್ ಮೂರು ಏಳು, ಒಂಬತ್ತು ಪ್ಲಸ್ ಆರು ಹದಿನೈದು, ಎಂಟು ಪ್ಲಸ್ ಎರಡು ಹತ್ತು ಪ್ಲಸ್ ಒಂದು ಹನ್ನೊಂದು, ಐದು ಪ್ಲಸ್ ಮೂರು ಎಂಟು ಪ್ಲಸ್ ಒಂದು ಒಂಬತ್ತು, ಒಂಬತ್ತು ಸಾವಿರದ ಒಂದು ನೂರ ಐವತ್ತೇಳು, ಎರಡು ಪ್ಲಸ್ ಒಂಬತ್ತು ಹನ್ನೊಂದು, ಏಳು ಪ್ಲಸ್ ಒಂದು ಎಂಟು, ಮೂರು ಪ್ಲಸ್ ಜೀರೋ ಮೂರು, ನಾಲ್ಕು ಪ್ಲಸ್ ಮೂರು ಏಳು, ಏಳು ಸಾವಿರದ ಮೂರು ನೂರ ಎಂಬತ್ತೊಂದು, ಏಳು ಪ್ಲಸ್ ಐದು ಹನ್ನೆರಡು, ಒಂಬತ್ತು ಪ್ಲಸ್ ಆರು ಹದಿನೈದು ಪ್ಲಸ್ ಒಂದು ಹದಿನಾರು, ಎಂಟು ಪ್ಲಸ್ ಒಂದು ಒಂಬತ್ತು, ಐದು ಪ್ಲಸ್ ಮೂರು ಎಂಟು, ಎಂಟು ಸಾವಿರದ ಒಂಬೈನೂರ ಅರವತ್ತೆರಡು, ಮೂರು ಪ್ಲಸ್ ಒಂದು ನಾಲ್ಕು ಪ್ಲಸ್ ನಾಲ್ಕು ಎಂಟು, ಒಂಬತ್ತು ಪ್ಲಸ್ ಏಳು ಹದಿನಾರು ಪ್ಲಸ್ ನಾಲ್ಕು ಇಪ್ಪತ್ತು, ನಾಲ್ಕು ಪ್ಲಸ್ ಮೂರು ಏಳು ಪ್ಲಸ್ ಎರಡು ಒಂಬತ್ತು ಎರಡು, ಎರಡು ಸಾವಿರದ ಒಂಬೈನೂರ ಎಂಟು, ಐದು ಪ್ಲಸ್ ನಾಲ್ಕು ಒಂಬತ್ತು, ಎರಡು ಪ್ಲಸ್ ಏಳು ಒಂಬತ್ತು, ಮೂರು ಐದು, ಐದು ಸಾವಿರದ ಮೂರು ನೂರ ತೊಂಬತ್ತೊಂಬತ್ತು, ಒಂಬತ್ತು ಪ್ಲಸ್ ಒಂಬತ್ತು ಹದಿನೆಂಟು ಪ್ಲಸ್ ಏಳು ಇಪ್ಪತ್ತ ಐದು, ಆರು ಪ್ಲಸ್ ಎರಡು ಎಂಟು ಪ್ಲಸ್ ನಾಲ್ಕು ಹನ್ನೆರಡು ಪ್ಲಸ್ ಎರಡು ಹದಿನಾಲ್ಕು, ಎರಡು ಪ್ಲಸ್ ಮೂರು ಐದು ಪ್ಲಸ್ ಒಂದು ಆರು ಪ್ಲಸ್ ಒಂದು ಏಳು ಎಂಟು, ಎಂಟು ಸಾವಿರದ ಏಳುನೂರ ನಲವತ್ತೈದು, ಆರು ಪ್ಲಸ್ ಏಳು ಹದಿಮೂರು ಪ್ಲಸ್ ಮೂರು ಹದಿನಾರು, ಒಂಬತ್ತು ಪ್ಲಸ್ ಆರು ಹದಿನೈದು ಪ್ಲಸ್ ಒಂದು ಹದಿನಾರು ಪ್ಲಸ್ ಒಂದು ಹದಿನೇಳು, ಐದು ಪ್ಲಸ್ ಎರಡು ಏಳು ಪ್ಲಸ್ ನಾಲ್ಕು ಹನ್ನೊಂದು ಪ್ಲಸ್ ಒಂದು ಹನ್ನೆರಡು, ಐದು ಪ್ಲಸ್ ಎರಡು ಏಳು ಪ್ಲಸ್ ಒಂದು ಎಂಟು ಪ್ಲಸ್ ಒಂದು ಒಂಬತ್ತು, ಒಂಬತ್ತು ಸಾವಿರದ ಎರಡು ನೂರ ಎಪ್ಪತ್ತಾರು. ನಾಲ್ಕನೇ ಪ್ರಶ್ನೆ, ಈ ಲೆಕ್ಕಗಳನ್ನು ಬಿಡಿಸು. ಒಂದು, ಆಹಾರ ಧಾನ್ಯಗಳ ಉಗ್ರಾಣದಲ್ಲಿ ಎರಡು ಸಾವಿರದ ಮೂರು ನೂರ ಅರವತ್ತು ಕ್ವಿಂಟಾಲ್ ರಾಗಿ ಹಾಗೂ ಮೂರು ಸಾವಿರದ ನಾಲ್ಕುನೂರ ಇಪ್ಪತ್ತೇಳು ಕ್ವಿಂಟಾಲ್ ಜೋಳ ಇದೆ. ಉಗ್ರಾಣದಲ್ಲಿರುವ ಆಹಾರ ಧಾನ್ಯಗಳ ಒಟ್ಟು ತೂಕ ಎಷ್ಟು? ಇಲ್ಲಿ ಉಗ್ರಾಣದಲ್ಲಿರುವ ಆಹಾರ ಧಾನ್ಯಗಳ ತೂಕವನ್ನು ಅವರು ಕೊಟ್ಟಿದ್ದಾರೆ. ರಾಗಿ ಎರಡು ಸಾವಿರದ ಮೂರುನೂರ ಅರವತ್ತು ಕ್ವಿಂಟಾಲ್ ಮತ್ತು ಜೋಳ ಮೂರು ಸಾವಿರದ ನಾಲ್ಕುನೂರ ಇಪ್ಪತ್ತೇಳು ಕ್ವಿಂಟಾಲ್ ಇದೆ. ಆ ಎರಡು ಧಾನ್ಯಗಳ ಒಟ್ಟು ತೂಕವನ್ನು ಕಂಡುಹಿಡಿಯೋಣ. ಮೊದಲನೆಯದಾಗಿ ಉಗ್ರಾಣದಲ್ಲಿರುವ ರಾಗಿಯ ಪ್ರಮಾಣ ಎರಡು ಸಾವಿರದ ಮೂರುನೂರ ಅರವತ್ತು, ಜೋಳದ ತೂಕ ಆದ್ದರಿಂದ ಒಟ್ಟು ತೂಕ ಸೊನ್ನೆ ಪ್ಲಸ್ ಏಳು ಏಳು, ಆರು ಪ್ಲಸ್ ಎರಡು ಎಂಟು, ಮೂರು ಪ್ಲಸ್ ನಾಲ್ಕು ಏಳು, ಎರಡು ಪ್ಲಸ್ ಮೂರು ಐದು, ಐದು ಸಾವಿರದ ಏಳುನೂರ ಎಂಬತ್ತೇಳು ಕ್ವಿಂಟಾಲ್. ಇದು ಒಟ್ಟು ಆಹಾರ ಧಾನ್ಯಗಳ ತೂಕ. ಎರಡನೇ ಪ್ರಶ್ನೆ, ಒಂದು ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಾಲ್ಕು ಸಾವಿರದ ಎರಡು ನೂರ ಎಪ್ಪತ್ತೈದು ಗಂಡಸರು, ನಾಲ್ಕು ಸಾವಿರದ ಮೂರು ನೂರ ಹನ್ನೆರಡು ಹೆಂಗಸರು ಹಾಗೂ ಒಂದು ಸಾವಿರದ ಮೂರು ನೂರ ಎಂಬತ್ತು ಮಕ್ಕಳು ಇದ್ದಾರೆ. ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ಒಟ್ಟು ಜನಸಂಖ್ಯೆ ಎಷ್ಟು? ಇಲ್ಲಿ ಒಂದು ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಾಲ್ಕು ಸಾವಿರದ ಎರಡು ನೂರ ಎಪ್ಪತ್ತೈದು ಗಂಡಸರು, ನಾಲ್ಕು ಸಾವಿರದ ಮೂರು ನೂರ ಹನ್ನೆರಡು ಹೆಂಗಸರು ಹಾಗೂ ಒಂದು ಸಾವಿರದ ಮೂರು ನೂರ ಎಂಬತ್ತು ಮಕ್ಕಳು ಇದ್ದಾರೆ. ಅಲ್ಲಿ ಇರುವಂತಹ ಒಟ್ಟು ಜನಸಂಖ್ಯೆಯನ್ನು ನಾವು ಈಗ ಕಂಡುಹಿಡಿಯೋಣ. ಮೊದಲನೆಯದಾಗಿ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವ ಗಂಡಸರ ಸಂಖ್ಯೆ ನಾಲ್ಕು ಸಾವಿರದ ಎರಡು ನೂರ ಎಪ್ಪತ್ತೈದು, ಹೆಂಗಸರ ಸಂಖ್ಯೆ ನಾಲ್ಕು ಸಾವಿರದ ಮೂರು ನೂರ ಹನ್ನೆರಡು, ಮಕ್ಕಳ ಸಂಖ್ಯೆ ಒಂದು ಸಾವಿರದ ಮೂರು ನೂರ ಎಂಬತ್ತು. ಆದ್ದರಿಂದ ಒಟ್ಟು ಜನಸಂಖ್ಯೆ ಈಕ್ವಲ್ಸ್ ಟು ಐದು ಪ್ಲಸ್ ಎರಡು ಏಳು ಪ್ಲಸ್ ಜೀರೋ ಏಳು, ಏಳು ಪ್ಲಸ್ ಒಂದು ಎಂಟು ಪ್ಲಸ್ ಎಂಟು ಹದಿನಾರು, ಎರಡು ಪ್ಲಸ್ ಮೂರು ಐದು ಪ್ಲಸ್ ಮೂರು ಎಂಟು ಪ್ಲಸ್ ಒಂದು ಒಂಬತ್ತು, ನಾಲ್ಕು ಪ್ಲಸ್ ನಾಲ್ಕು ಎಂಟು ಪ್ಲಸ್ ಒಂದು ಒಂಬತ್ತು, ಒಂಬತ್ತು ಸಾವಿರದ ಒಂಬೈನೂರ ಅರವತ್ತೇಳು. ಆದ್ದರಿಂದ ಪಟ್ಟಣ ಪಂಚಾಯಿತಿಯಲ್ಲಿರುವಂತಹ ಒಟ್ಟು ಜನಸಂಖ್ಯೆ ಒಂಬತ್ತು ಸಾವಿರದ ಒಂಬೈನೂರ ಅರವತ್ತೇಳು. ಮೂರನೇ ಪ್ರಶ್ನೆ, ಸರ್ಕಸ್ ಕಂಪನಿಯೊಂದು ದಿನದ ಮೊದಲ ಪ್ರದರ್ಶನದಲ್ಲಿ ಆರು ಸಾವಿರದ ಮೂರುನೂರ ಎಪ್ಪತ್ತೈದು ರೂಪಾಯಿ, ಎರಡನೇ ಪ್ರದರ್ಶನದಲ್ಲಿ ಎರಡು ಸಾವಿರದ ಎಂಟುನೂರ ತೊಂಬತ್ತೈದು ರೂಪಾಯಿ ಗಳಿಸಿತು. ಕಂಪನಿಯ ಆ ದಿನದ ಒಟ್ಟು ಸಂಪಾದನೆ ಎಷ್ಟು? ಇಲ್ಲಿ ಸರ್ಕಸ್ ಕಂಪನಿ ಮೊದಲ ದಿನದ ಪ್ರದರ್ಶನದಲ್ಲಿ ಆರು ಸಾವಿರದ ಮೂರುನೂರ ಎಪ್ಪತ್ತೈದು ಮತ್ತು ಎರಡನೇ ದಿನದ ಪ್ರದರ್ಶನದಲ್ಲಿ ಎರಡು ಸಾವಿರದ ಎಂಟುನೂರ ತೊಂಬತ್ತೈದು ರೂಪಾಯಿ ಗಳಿಸಿದರೆ ಅವರು ಗಳಿಸಿದ ಒಟ್ಟು ಹಣವನ್ನು ನಾವು ಈಗ ಕಂಡುಹಿಡಿಯೋಣ. ಮೊದಲನೆಯದಾಗಿ ಮೊದಲ ಪ್ರದರ್ಶನದಲ್ಲಿ ಗಳಿಸಿದ ಹಣ.
ಆರು ಸಾವಿರದ ಮೂರು ನೂರ ಎಪ್ಪತ್ತೈದು. ಎರಡನೇ ಪ್ರದರ್ಶನದಲ್ಲಿ ಗಳಿಸಿದ ಹಣ ಎರಡು ಸಾವಿರದ ಎಂಟುನೂರ ತೊಂಬತ್ತೈದು ರೂಪಾಯಿ. ಆದ್ದರಿಂದ ಒಟ್ಟು ಸಂಪಾದನೆ ಈಕ್ವಲ್ಸ್ ಟು ಐದು ಪ್ಲಸ್ ಐದು ಹತ್ತು, ಒಂಬತ್ತು ಪ್ಲಸ್ ಒಂದು ಹತ್ತು, ಪ್ಲಸ್ ಏಳು ಹದಿನೇಳು, ಎಂಟು ಪ್ಲಸ್ ಒಂದು ಒಂಬತ್ತು, ಪ್ಲಸ್ ಮೂರು ಹನ್ನೆರಡು, ಆರು ಪ್ಲಸ್ ಎರಡು ಎಂಟು, ಪ್ಲಸ್ ಒಂದು ಒಂಬತ್ತು, ಒಂಬತ್ತು ಸಾವಿರದ ಎರಡು ನೂರ ಎಪ್ಪತ್ತು ರೂಪಾಯಿಗಳು ಅವರ ಒಟ್ಟು ಸಂಪಾದನೆ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಒಂದು ಪಾಯಿಂಟ್ ಮೂರರ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಅಧ್ಯಾಯ ನಾಲ್ಕು ವ್ಯವಕಲನ ಪಾಠದ ಅಭ್ಯಾಸದ ಲೆಕ್ಕಗಳನ್ನು ಬಿಡಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channelನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.